ಗಂಡಸರಿಗೆ ಹಾಗೂ ಹೆಂಗಸರಿಗೆ ಬಲಗಣ್ಣು ಹಾಗೂ ಎಡಗಣ್ಣು ಬಡಿದುಕೊಂಡರೆ ಏನು ಫಲ? ಗಂಡಸರಿಗೆ ಬಲಗಣ್ಣು ಬಡಿದುಕೊಂಡರೆ ಯಾವುದರ ಸಂಕೇತ? ಎಡಗಣ್ಣು ಬಡಿದುಕೊಂಡರೆ ಯಾವುದರ ಸಂಕೇತ? ಹೆಂಗಸರಿಗೆ ಎಡಗಣ್ಣು ಬಡಿದುಕೊಂಡರೆ ಯಾವುದರ ಸಂಕೇತ? ಬಲಗಣ್ಣು ಬಡಿದುಕೊಂಡರೆ ಯಾವುದರ ಸಂಕೇತ?
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಹರೇ ರಾಮ್. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀರಾಮಾಯ ನಮಃ. ಆತ್ಮೀಯರೇ, ಗಂಡಸರಿಗೆ ಹಾಗೂ ಹೆಂಗಸರಿಗೆ ಬಲಗಣ್ಣು ಹಾಗೂ ಎಡಗಣ್ಣು ಬಡಿದುಕೊಂಡರೆ ಏನು ಫಲ? ಅದು ಯಾವುದರ ಸಂಕೇತ? ಗಂಡಸರಿಗೆ ಬಲಗಣ್ಣು ಬಡಿದುಕೊಂಡರೆ ಯಾವುದರ ಸಂಕೇತ? ಎಡಗಣ್ಣು ಬಡಿದುಕೊಂಡರೆ ಯಾವುದರ ಸಂಕೇತ? ಹೆಂಗಸರಿಗೆ ಎಡಗಣ್ಣು ಬಡಿದುಕೊಂಡರೆ ಯಾವುದರ ಸಂಕೇತ? ಬಲಗಣ್ಣು ಬಡಿದುಕೊಂಡರೆ ಯಾವುದರ ಸಂಕೇತ? ನೋಡಿ, ಅಂಗಸ್ಫುರಣ. ಈ ಅಂಗಸ್ಫುರಣದಲ್ಲಿ ವಿಶೇಷವಾಗಿ ಕಣ್ಣಿಗೆ ಬಹಳಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ. ಯಾಕೆ? ಸರ್ವಸ್ಯ ಗಾತ್ರಸ್ಯ ಶಿರಪ್ರಧಾನಂ ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ. ಮನುಷ್ಯನ ಶರೀರದಲ್ಲಿ ಪಂಚೇಂದ್ರಿಯಗಳಿರ್ತದೆ. ಆ ಪಂಚೇಂದ್ರಿಯಗಳಲ್ಲಿ ನಯನವೇ ಪ್ರಧಾನ ಅಲ್ವೇ? ಆ ಕಣ್ಣು ಪ್ರಧಾನವಾಗಿರ್ತಕ್ಕಂಥ. ಆದ್ದರಿಂದ ಅದು ಗಂಡಸರಿಗೆ ಮತ್ತು ಹೆಂಗಸರಿಗೆ ಇಲ್ಲಿ ಎಡ ಮತ್ತು ಬಲ ಈ ರೀತಿಯಲ್ಲಿ ನಾವು ಇಟ್ಟುಕೊಂಡಲ್ಲಿ ಗಂಡಸರಿಗೆ ಬಲಗಣ್ಣು ಬಡಿದುಕೊಳ್ಳುತ್ತದೆ ಅಂದ್ರೆ ವಿಶೇಷವಾದಂತಹ ಒಂದು ಸೂಚನೆ ಇದೆ. ಅಂದ್ರೆ ಇವತ್ತಿನ ದಿವಸ ಏನೋ ಒಂದು ಒಳ್ಳೆಯ ಕೆಲಸ ಆಗ್ತದೆ, ಇವತ್ತು ಒಳ್ಳೆಯದೇನೋ ಆಗುವಂತಹದ್ದಿದೆ ನಮಗೆ, ಅಥವಾ ನಾವು ಏನೋ ಒಂದು ಹಣ ಕೊಡ್ಕೊಳ್ಳುವ ವಿಚಾರವನ್ನು ಮಾತಾಡ್ತಾ ಇದ್ದೇವೆ, ಆ ಸಂದರ್ಭಕ್ಕೆ ಬಡಿದುಕೊಡ್ತು ನಮಗೆ ವಿಶೇಷವಾಗಿ ಹಣ ಲಾಭ ಉಂಟಾಗ್ತದೆ. ಈ ರೀತಿಯಲ್ಲಿ ನಾವು ತಿಳಿದುಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಇದು ಅನುಭವದ ಮಾತು. ಸಾಕಷ್ಟು ಜನರಿಗೆ ಇದು ಇದರಿಂದ ಪ್ರಯೋಜನ ಆಗಿದೆ. ಎಡದ ಕಣ್ಣು ಕುಡಿದುಕೊಂಡ್ರೆ ಕೊಟ್ಟ ಹಣ ಹೋಯ್ತು, ಅಥವಾ ಹಣಕಾಸಿನ ವಿಚಾರದಲ್ಲಿ ಚಿಂತೆ ಬಿಡಬೇಕು, ಅಥವಾ ಕೊಡುವ ಹಣ ಬರುವುದಿಲ್ಲ. ಈಗ ಒಬ್ಬವನು ಹಣ ಕೇಳಲಿಕ್ಕೆ ಬಂದಿದ್ದಾನೆ, ಆ ಸಂದರ್ಭದಲ್ಲಿ ಕೊಡಬೇಕೇ ಬೇಡವೇ, ಪಟ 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 ಪಟನೆ ಎಡಗಣ್ಣು ಬಡ್ಕೊಂಡ್ಬಿಡ್ತು ಅಂತ ಇಟ್ಕೊಳ್ಳಿ. ಆಗ ನೀವು ಹಣ ಕೊಟ್ಟರು ಪ್ರಯೋಜನ ಇಲ್ಲ. ಅವನು ಹೇಳ್ಬಹುದು ಸ್ವಲ್ಪ ಬಡ್ಡಿ ಜಾಸ್ತಿ ಕೊಡ್ತೇನೆ ಕೊಡಿ ಅಂತ. ಆದ್ರೆ ಆ ಆಸೆಗೆ ನೀವು ಕೊಟ್ಟರೆ ಬಡ್ಡಿಯೂ ಇಲ್ಲ ಅಸಲೂ ಇಲ್ಲ. ಆ ರೀತಿಯಲ್ಲಿ ಆಗುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಎಡಗಣ್ಣು ಗಂಡಸರಿಗೆ ಬಡಿದುಕೊಡ್ತು ನಷ್ಟದ ಸಂಕೇತ, ಕಷ್ಟದ ಸಂಕೇತ, ಅಥವಾ ಕಳೆದುಕೊಳ್ಳುವ ಸಂಕೇತ ಎಡಗಣ್ಣು ಬಡ್ಕೊಳ್ತು ಅಂತ. ಅದೇ ಬಲಗಣ್ಣು ಗಂಡಸರಿಗೆ ಅತ್ಯಂತ ವಿಶೇಷವಾದಂತಹ ಫಲವನ್ನು ಕೊಡ್ತದೆ. ಅದರಿಂದ ಸಾಕಷ್ಟು ಪ್ರಯೋಜನವನ್ನ ಪಡೆದವರಿದ್ದಾರೆ. ಸಾಕಷ್ಟು ಹಿಂದಿನವರು ಸಹಿತವಾಗಿ ಹೇಳಿದ್ದಾರೆ, ಋಷಿಮುನಿಗಳ ಕಾಲದಿಂದಲೂ ಸಹಿತವಾಗಿ ಹೇಳಿದವರಿದ್ದಾರೆ, ಬಲಗಣ್ಣು ಬಡಿದುಕೊಂಡ್ರೆ ಮನುಷ್ಯನಿಗೆ ಒಳ್ಳೆಯದು. ಅದೇ ಸ್ತ್ರೀಯರಿಗಾದರೂ ಬಲಗಣ್ಣು ಬಡಿದುಕೊಡ್ತು ಅಂತ ಇಟ್ಕೊಳ್ಳಿ, ಕೆಲಸವೇ ಆಗೋದು. ಅವ್ರು ಯಾವ್ದಾದ್ರು ಒಂದು ಕೆಲಸಕ್ಕೆ ಹೊರಟಿದ್ದಾರೆ ಅಂದ್ರೆ ಅದರಿಂದ ಅಪಾಯವೇ ಜಾಸ್ತಿಯಾಗಿ ತೋರಿಸ್ತದೆ. ನೀವು ಎಲ್ಲೋ ಒಂದು ಯಾತ್ರೆಗೆ ಹೊರಟಿದ್ದೀರಿ, ಉದಾಹರಣೆಗೆ ಕಾಶಿಗೆ ಹೋಗಿ ಬರೋಣ ಹೊರಟಿದ್ದೀರಿ, ಆ ಹೊರಟ ಸಂದರ್ಭಕ್ಕೆ ನಿಮಗೆ ಬಲಗಣ್ಣು ಹೆಣ್ಣು ಮಕ್ಕಳಿಗೆ ಬಡ್ಕೊಡ್ತು ಅಂದ್ರೆ ಏನೋ ಒಂದು ಅಪಾಯ ಇದೆ ಅಂತ ಸೂಚನೆ. ನೀವು ಮನೆಗೆ ತಿರುಗಿ ಬರ್ತಾ ಇದ್ದೀರಿ, ಬಡ್ಕೊಳ್ತಾ ಇದೆ ಅಂದ್ರೆ ಮನೆಯಲ್ಲಿ ಏನೋ ಅಹಿತಕರ ಘಟನೆ ನಡೀತದೆ. ನೀವು ಯಾರ ಮನೆಗೆ ಹೋಗ್ತಾ ಇದ್ದೀರಿ, ಅಲ್ಲಿ ನೀವು ಹೋಗುವಾಗ ನಿಮಗೆ ಬಡ್ಕೊಳ್ಳಿಕ್ಕೆ ಹಿಡಿತು, ಅದರಿಂದ ನಿಮಗೆ ಅಪಾಯ ಖಂಡಿತ.
ಅದೇ ಎಡಗಣ್ಣು ಬಡ್ಕೊಡ್ತು ಸ್ತ್ರೀಯರಿಗೆ ಅತ್ಯಂತ ವಿಶೇಷವಾದಂತಹ ಫಲ ಇದೆ. ನೀವು ಎಲ್ಲರೂ ಪ್ರಯಾಣವನ್ನು ಮಾಡ್ತಾ ಇದ್ದೀರಿ, ಎಡಗಣ್ಣು ಬಡ್ಕೊಳ್ತಾ ಇದೆ ಅಂದ್ರೆ ನಿಮ್ಮ ಕಾರ್ಯಸಿದ್ಧಿ. ಎಡಗಣ್ಣು ಬಡ್ಕೊಡ್ತು ಯಾವುದೋ ಬಂಧುಗಳ ಆಗಮನ, ನೀವು ಯಾರನ್ನೂ ನೆನಪು ಮಾಡ್ಕೊಳ್ತಾ ಇದ್ದೀರಿ, ತಾಯಿಯನ್ನ ತಂದೆಯನ್ನ ಯಾರನ್ನೂ ಜ್ಞಾಪಕ ಮಾಡ್ಕೊಳ್ತಾ ಇದ್ದೀರಿ, ಆ ಸಂದರ್ಭಕ್ಕೆ ಎಡಗಣ್ಣು ಬಡ್ಕೊಳ್ತಾ ಇದೆ ಪಟ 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 ಪಟನೆ, ಓ ಇವತ್ತು ಏನೋ ಬಂಧುಗಳ ಆಗಮನ. ನೀವು ಮಧ್ಯಾಹ್ನ ಅನ್ನ ಮಾಡುವಾಗ ಒಂದು ಸೇರಕ್ಕೆ ಅನ್ನ ಜಾಸ್ತಿ ಇಡ್ಬೋದು, ಏನು ತೊಂದರೆ ಇಲ್ಲ, ಯಾಕೆಂದ್ರೆ ಯಾರೋ ಬರುವವರಿದ್ದಾರೆ ಹೇಳುವಂತಹದ್ದನ್ನು ಸೂಚನೆ ಕೊಡ್ತದೆ. ಅರ್ಥಾತ್ ಇದು ಒಂದು ರೀತಿಯಲ್ಲಿ ಶಕುನ ಶಾಸ್ತ್ರ. ಇದು ಅಪಶಕುನವೂ ಇದೆ, ಇದರಲ್ಲಿ ಶುಭ ಶಕುನಗಳು ಇದ್ದಾವೆ. ಈ ಅಂಗಸ್ಫುರಣದಲ್ಲೂ ಸಹಿತವಾಗಿ ವಿಶೇಷವಾದಂತಹ ಫಲವನ್ನು ನಾವು ಅಳಿಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಕೇವಲ ಕಣ್ಣು ಅಂತಲ್ಲ, ಭುಜಸ್ಕಂದ, ಭುಜ ಭುಜದ ಭಾಗ ಪಡ್ಕೊಳ್ಳೋದು, ತಲೆಯ ಭಾಗ ಪಡ್ಕೊಳ್ಳುವಿಕೆ, ಸೊಂಟದ ಭಾಗ ಪಡ್ಕೊಳ್ಳುವಿಕೆ, ಒಂದೊಂದು ಭಾಗಕ್ಕೆ ಒಂದೊಂದು ರೀತಿಯಂತಹ ಫಲವನ್ನು ಹೇಳಿದ್ದಾರೆ. ಆದ್ರೆ ಕಣ್ಣಿನ ಭಾಗಕ್ಕೆ ವಿಶೇಷವಾದಂತಹ ಫಲವನ್ನು ಕೊಟ್ಟಿದ್ದಾರೆ. ಕಾರಣ ಯಾಕೆ ಅಂದ್ರೆ ಅದು ನಮ್ಮ ಪಂಚೇಂದ್ರಿಯಗಳಲ್ಲಿ ವಿಶೇಷವಾದಂತಹ ಒಂದು ಅಂಗ. ಆದ್ದರಿಂದ ಆ ಅಂಗಕ್ಕೆ ಪ್ರಾಧಾನ್ಯತೆ ಜಾಸ್ತಿ, ಅದಕ್ಕೆ ಶಕ್ತಿ ಜಾಸ್ತಿ, ಅದರಿಂದ ಪ್ರಯೋಜನಗಳು ಜಾಸ್ತಿ. ನಮ್ಮ ಜೀವನದ ಆಗು ಹೋಗುಗಳನ್ನೆಲ್ಲ ತಿಳಿದುಕೊಳ್ಳಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು ಕೇವಲ ಅಂಗಸ್ಫುರಣದಿಂದ. ಜ್ಞಾಪಕ ಇಟ್ಟುಕೊಳ್ಳಿ, ಗಂಡಸರಿಗೆ ಬಲಗಣ್ಣು, ಹೆಂಗಸರಿಗೆ ಎಡಗಣ್ಣು. ಅದೇ ವ್ಯತಿರಿಕ್ತವಾಗಿದ್ದಲ್ಲಿ ದುಷ್ಫಲವನ್ನು ಕಾಣಬೇಕಾದಂತಹ ಸಂದರ್ಭ ಇದೆ. ಈ ನಿಮಿತ್ತ ಸರಿಯಾಗಿ ಬರು ಬರ್ತದೆಯಾ ಇಲ್ವಾ ಅಂತ ಕೇಳುವಾಗಲೇ ನೀವು ಬಡ್ಕೊಳ್ಳಿಕ್ಕೆ ಆರಂಭ ಆಯಿತು, ನಿಮಿತ್ತವಾಗಿ ನಡೀತದೆ. ಇಲ್ಲದಿದ್ದರೆ ಅನಿಮಿತ್ತ ಪ್ರಸಂಗಗಳು ಉಂಟಾಗುವಂತಹ ಸಾಧ್ಯತೆ, ಅನಿತ್ತ ಅನಿಮಿತ್ತವಾಗಿ ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಆದ್ದರಿಂದ ಬಲಗಣ್ಣು ಮತ್ತು ಎಡಗಣ್ಣು ಇವು ಎರಡಕ್ಕೂ ಸಹಿತವಾಗಿ ಬಹಳಷ್ಟು ಮಹತ್ವ ಇದೆ. ಜ್ಞಾಪಕ ಇಟ್ಕೊಳ್ಳಿ, ಅದನ್ನ ಸರಿಯಾಗಿ ಅರಿತು ಫಲಾಫಲಗಳನ್ನು ಚಿಂತನೆ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಅನುಕೂಲವಾಗ್ತದೆ, ಅದರಿಂದ ಶುಭವಾಗ್ತದೆ, ಅದರಿಂದ ನೆಮ್ಮದಿ ಇರ್ತದೆ. ಗಂಡು ಮಕ್ಕಳಿಗೆ ಬಲಗಣ್ಣು, ಹೆಣ್ಣು ಮಕ್ಕಳಿಗೆ ಎಡಗಣ್ಣು. ಜ್ಞಾಪಕ ಇಟ್ಕೊಳ್ಳಿ, ಶುಭವಾಗುತ್ತೆ, ಶುಭವಾಗುತ್ತೆ.